Hi guys, welcome back to my mini vlogs. ನಾನು ಇವತ್ತೇನು ಮಾಡ್ತಾ ಇದ್ದೀನಿ ಅಂದರೆ egg bhurji ಮಾಡೋಕ್ಕೆ ಹೊರಟಿದ್ದೀನಿ ಗೈಸ್. ಸೊ ಹೇಗೆ ಮಾಡೋದು ಅಂತ ನಾನು ಕೂಡ ಇವಾಗ ಕಲ್ತ್ಕೊಳ್ತಾ ಇದ್ದೀನಿ. ಇವಾಗ ಬೇಕಾಗಿರೋ ಐಟಮ್ಸ್ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, like coriander leaves and chilli ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಹೇಗ್ ಮಾಡೋದು ಅಂತ ನಿಮ್ಗೂ ಕೂಡ ತೋರಿಸ್ಕೊಡ್ತೀನಿ ಗೈಸ್. ನಾನು ಪ್ಯಾನಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸೊ ಸ್ಟವ್ ಹಚ್ತಾ ಇದ್ದೀನಿ. ಆಯ್ತು, ಅದು ಸ್ವಲ್ಪ ಬಾಯ್ಲ್ ಆಗ್ಲಿ, ಸ್ವಲ್ಪ ಬಿಸಿ ಆಗ್ಲಿ. ಬಿಸಿ ಆಗ್ತಾ ಐತೆ. ನೆಕ್ಸ್ಟ್ ಗೈಸ್, ನಾನು 4 ಸ್ಪೂನ್ ಆಯಿಲ್ ಎತ್ಕೊಂಡು ಹಾಕ್ತಾ ಇದ್ದೀನಿ. ಚಿಲ್ಲಿ ಆಯಿಲ್ ಬಾಯ್ಲ್ ಆಯ್ತು, ಚಿಲ್ಲಿ ಹಾಕಿದೀನಿ. ಮಮ್ಮಿ, ಸ್ಪೂನ್ ಇದೇ ಸ್ಪೂನ್ ಕೊಡ್ತೀಯಾ?
ರೈಸ್.
ನಂಗೆ ಇದ್ರಲ್ಲಿ ಮಾಡಕ್ ಬರಲ್ಲ, ಬೇರೆ ಕೊಡಿ.
ಅಲ್ಲಿ ತಗೋ, ಅಲ್ಲಿ ನೋಡು, ಆಪ್ಷನ್ಸ್ ಇದೆ.
Then ಇದಾಕ್ತಾ ಇದ್ದೀನಿ, ಏನಂತಾರೆ, ಚಿಲ್ಲಿ ಹಾಕ್. ಇದೇನ್ mummy?
Onion.
Onion, sorry guys, onion ಹಾಕ್ತಾ ಇದ್ದೀನಿ, ಹೇಳಕ್ ಬರ್ಲಿಲ್ಲ ನನ್ಗೆ. ಸೊ ಇದು ಸ್ವಲ್ಪ ಬ್ರೌನ್ ಬರೋ ತನಕ ಫ್ರೈ ಮಾಡ್ಬೇಕು ಗೈಸ್. ಫ್ರೈ ಮಾಡ್ಕೊಂಡ್ ಬಂದ್ಬಿಡ್ತೀನಿ ಅಷ್ಟೇ.
ಒಂದ್ ಈರುಳ್ಳಿ ಬೇಕು, ಒಂದು ಬೆಳ್ಳುಳ್ಳಿ, ಒಂದ್ 3 ಸ್ಪೂನ್ ಕೊಬ್ಬರಿ, 1 ಸ್ಪೂನ್
ಮಮ್ಮಿ, ಮೊಟ್ಟೆ ಎಷ್ಟ್ ಹಾಕ್ಲಿ?
ಮೆಣಸು,
ಹಾ.
ಮೊಟ್ಟೆ ಎಷ್ಟ್ ಹಾಕ್ಲಿ?
ಗಸಗಸೆ.
ಬಂದೆ. ಏನಿಲ್ಲ.
ಮೊಟ್ಟೆ ಎಷ್ಟ್ ಹಾಕ್ಲಿ?
ನಿಂಗೆ ಎಷ್ಟು ಬೇಕು ಹಾಕು.
4 ಮೊಟ್ಟೆ ಹಾಕಿದೀನಿ. ಹಾ, ಸಾಕಾ?
ಹಾ, ನಿಂಗೆ ಎಷ್ಟು ಬೇಕು ಹಾಕು.
ಅಷ್ಟು ಜನಕ್ 4 ಮೊಟ್ಟೆ ಸಾಕಾ?
ನೋಡು, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ.
ಈರುಳ್ಳಿನೂ ಕಡಿಮೆ ಹಾಕ್ಬಿಟ್ಟೈತಿ. ನೋಡಿ ಗೈಸ್, ನಮ್ಮ ಅಮ್ಮನ್ಗೂ ಕೂಡ ಅಡಿಗೆ ಬರೋದಿಲ್ಲ, ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದಾರೆ. ಸೊ ಗೈಸ್, ನಾನಿವಾಗ ಟೋಟಲಿ 6 ಎಗ್ ಹಾಕಿದೀನಿ, 6 ಮೊಟ್ಟೆ ಹಾಕಿದೀನಿ. ಅದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಬಿಡೋಣ. ಲೋ ಫ್ಲೇಮ್ ಅಲ್ಲಿ ಮಾಡ್ತಾ ಇದ್ದೀನಿ ಗೈಸ್. ಲೋ ಫ್ಲೇಮ್ ಅಲ್ಲಿ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಮೊಟ್ಟೆ ಎಲ್ಲ ಫುಲ್ಲು ಸೀದೋಗ್ಬಿಡುತ್ತೆ.
ಎಂತದೋ egg bhurji ಮಾಡ್ತಾವಳೆ, ತಿಂದಾದ್ಮೇಲೆ ಗೊತ್ತಾಗತ್ತೆ ಹೇಗಿದೆ ಅಂತ.
ತಿಂದಾದ್ಮೇಲೆ ರಿಜೆಕ್ಟ್ ಹೇಳ್ತಾರೆ ಗೈಸ್ ಎಲ್ರು, ಅವ್ರೇನೆ ತುಂಬಾ ಚೆನ್ನಾಗಿದೆ.
ಹಾ, ಚೆನ್ನಾಗಿಲ್ಲ ಅಂದ್ರೆ ಬಾಕ್ಸ್ ಅಲ್ಲಿ ಹಾಕಿ ಕಳಿಸ್ತೀನಿ.
ಇದಕ್ಕೇನೆ ಸ್ವಲ್ಪ ಗರಂ ಮಸಾಲ ಹಾಕ್ತಾ ಇದ್ದೀನಿ, ಸ್ವಲ್ಪ ಮಾತ್ರ. ಆಮೇಲೆ ನಾವು ಖಾರ ತುಂಬಾ ತಿಂತೀವಿ ಗೈಸ್, ಹಂಗಾಗಿ ಖಾರ ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೀನಿ. ತುಂಬಾ ಖಾರ ತಿಂತೀವಿ. ಸೊ ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ದೀನಿ. ಆಲ್ರೆಡಿ ಆನಿಯನ್ಗೆ ಸಾಲ್ಟ್ ಹಾಕೊಂಡಿದ್ದೀನಿ. ಸಾಲ್ಟ್ ಹಾಕೋದ್ ಮಾತ್ರ ಮರಿಬೇಡಿ.
ಹಾ,
ಯಾರ್ಯಾರು ಖಾರ ಎಷ್ಟೆಷ್ಟು ತಿಂತೀರಾ ಅಷ್ಟು ಮಾತ್ರ ಹಾಕೊಳ್ಳಿ.
ನೀರುಳ್ಳಿ.
ಇದೆಲ್ಲಾನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಗೈಸ್ ಫೈನಲಿ ಆಯ್ತು. ಸೊ ಇವಾಗ ಫೈನಲಿ ಆಗಿದೆ. ಅದು ಸ್ವಲ್ಪ ಸ್ವಲ್ಪ ಬಾಯ್ಲ್ ಆಗ್ಲಿ, ಅದು ಇಳಿದ ತಕ್ಷಣನೇ ಇಳ್ಕೋ ಟೈಮಲ್ಲಿ ಕೊರಿಯಾಂಡರ್ ಲೀವ್ಸ್ ಹಾಕ್ಬೇಕು. ಏನಂತಾರೆ ಅದನ್ನ? ಕೊರಿಯಾಂಡರ್ ಲೀವ್ಸ್ ನ ಕನ್ನಡದಾಗ ಕೊತ್ತಂಬರಿ ಸೊಪ್ಪು ಗೈಸ್. ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇಳಿದ್ಬಿಟ್ಟು ಎಲ್ರಿಗೂ ಟೇಸ್ಟ್ ಮಾಡಕ್ ಕೊಡ್ತೀನಿ, ಹೇಗಿರುತ್ತೆ ಏನು ಅಂತ ಹೇಳ್ತಾರೆ. ಎಲ್ರು ಟೇಸ್ಟ್ ಮಾಡಿ ಹೇಗಿರುತ್ತೆ ಏನು ಅಂತ ಹೇಳಿದಾಗ ರಿಸಲ್ಟ್ ಕೂಡ ನಿಮ್ಗೂ ಹೇಳ್ತೀನಿ. I think ಚೆನ್ನಾಗ್ ಬಂದಿದೆ ಗೈಸ್. ನಮ್ ಕಡೆ ಎಲ್ಲ ಇನ್ನೊಂದ್ ಏನ್ ಮಾಡ್ತಾರೆ ಅಂದ್ರೆ ಇದಕ್ಕೆ ನುಗ್ಗೆ ಸೊಪ್ಪು ಹಾಕಿ ಮಾಡ್ತಾರೆ, ಇನ್ನು ಚೆನ್ನಾಗ್ ಬರುತ್ತೆ. ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ಹಾಕಿ ಮಾಡ್ತಾರೆ, ಇನ್ನು ತುಂಬಾ ಚೆನ್ನಾಗ್ ಬರುತ್ತೆ ಗೈಸ್. ನುಗ್ಗೆ ಸೊಪ್ಪು ಹಾಕೋದ್ರಿಂದ ಸೊ ನಮ್ಗೆ ಕಣ್ಣಿಗೂ ಕೂಡ ಒಳ್ಳೇದು, ಕೂದ್ಲಿಗೂ ಕೂಡ ಒಳ್ಳೇದು. ಹಾಗೇನೆ ನುಗ್ಗೆ ಸೊಪ್ಪು. ಸೊ ಇದು ಆಗಿದೆ, ಬಾಯ್ಲ್ ಆಗಿದೆ. ಇದ್ರ ಮೇಲೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ, ಫ್ಲೇವರ್ಗೆ ತುಂಬಾ ಚೆನ್ನಾಗಿರುತ್ತೆ ಅಂತ.
మేము వంట చేసింటాం కదమ్మా,
ಸೊ ಇದು ಆಪ್ಷನಲ್ಲು, ಕೊತ್ತಂಬರಿ ಸೊಪ್ಪು ಬೇಕಾದವ್ರು ಹಾಕೋಬಹುದು, ಇಲ್ಲ ಅಂದ್ರೆ ಬೇಡ
ನೋಡಿ, ಇಲ್ಲಿ ಒಂದು
పుట్టి ఫ్రెండ్స్ అంతా వచ్చినారు.
ಅಂತಂದವ್ರು ಸ್ಕಿಪ್ ಮಾಡ್ಕೋಬಹುದು.
వాళ్ళు అదేమో కోడిగుడ్లు తెచ్చి ఫోన్లో చూసుకొని వంటలు చేస్తారు.
ಹಾಕಿದೀನಿ, ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
వాళ్ళ ఫ్రెండ్స్ అంట పెద్దమ్మా, వాళ్ళు బేజార్కి వస్తారు, ఈ బిడ్డ పోతుంటారు పెద్దమ్మ దాన్ని వాటిని.
ಚೆನ್ನಾಗ್ ಬಂದಿರುತ್ತಲ್ಲ, ಚೆನ್ನಾಗ್ ಬಂದಿರುತ್ತೆ ಗೈಸ್.
ఆ పీడ వాటిలన్నీ పట్లేసుకొని ఉంటాడు పెద్దమ్మ.
ಟೇಸ್ಟ್ ಕೂಡ ನಿಜವಾಗ್ಲೂ ಚೆನ್ನಾಗಿರುತ್ತೆ. ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದೀನಿ.
ఇది నీళ్ళకి వచ్చేది పెద్దమ్మ.
ಸೊ ತಿಂದವರೆಲ್ಲ ಗೊತ್ತಿಲ್ಲ ನನ್ಗೆ, ಡೆಫಿನೆಟ್ ಅಲ್ಲ, ತಿಂದವರೆಲ್ಲ ನಿಜವಾಗ್ಲೂ ಗೈಸ್ ಮೈ ಮರ್ತೋಗ್ಬಿಡ್ತಾರೆ.
ಒಂದು ಬೆಳ್ಳುಳ್ಳಿ, ಒಂದು ಟೊಮೆಟೊ, 3 ಸ್ಪೂನ್.
ಹ್ಯಾಂಡ್ ವಾಶ್ ಮಾಡ್ಬಿಡ್ತೀನಿ.
నాకు పోతానని పోయిందే.
ಎಲ್ರಿಗೂ ಕೊಡ್ತಾ ಇದ್ದೀನಿ, ಸರ್ವ್ ಮಾಡ್ತಾ ಇದ್ದೀನಿ. ಬನ್ನಿ ಅವ್ರ ಹತ್ರ ಟೇಸ್ಟ್ ಹೇಗಿದೆ ಅಂತ ಕೇಳೋಣ. ಅಮ್ಮ ತಗೋ,
ಅಯ್ಯೋ, ನೀನು ಒಂದು ದೊಡ್ಡ ಮನುಷ್ಯ ತರಬೇಡಮ್ಮ ನನ್ಗ.
ಸ್ವಲ್ಪನೇ ಅಪ್ಪ ತಂದಿರೋದು, ತಿನ್ನು. ಟೇಸ್ಟ್ ಹೇಗಿದೆ ಅಂತ ಹೇಳು.
ಇದೇ ಜಾಸ್ತಿ. ನೀನು ತಿನ್ಬ.
ಸರಿ ತಿನ್ನು
ಹಾಂ, ತಿನ್ನು ಬಾಮ್ಮ ನೀನು. ನೀನು ನಮ್ಮ ಮಗುವೆ ಬಾಮ್ಮ.
ತಿನ್ನು ನೀನು, ನೀನ್ ತಿನ್ನು ವರ್ಷ ತರ್ತೀನಿ ಸ್ಪೂನು.
ಇಲ್ಲ, ನಾನು ಸ್ಪೂನ್ ಎತ್ಕೊಂಡ.
ಅಮ್ಮ ಹೆಂಗಿದೆ ಟೇಸ್ಟು? ಮಮ್ಮಿ ಊಟ ಮಾಡೋಣ ಅಂದ್ರೆ ನಮ್ಮಮ್ಮ ಹೋಮ್ವರ್ಕ್ ಓದ್ ಕುಣ್ಸಿದಾಳೆ, ಆಮೇಲೆ ಊಟ ಮಾಡುವ ಅಂತ. ಇದು ಮುಗಿಸಿ ಮಾಡಿ ಮುಗಿಸಿ ಆಮೇಲೆ ನಾನು ಊಟ ಮಾಡ್ಬೇಕು.
ವಿಡಿಯೋ ಮಾಡು, ಬಟ್ ಹೋಮ್ವರ್ಕ್ ಬರ್ಕೊಡ್ತಾ ಇದ್ದಂತ ಹಾಕ್ಬೇಡ.
ಫಸ್ಟು ಹೋಮ್ವರ್ಕ್ ಮಾಡ್ಬಿಡೋಣ ಬಾ. ನೋಡಿ ಗೈಸ್, ನಮ್ಮಮ್ಮ ಫಸ್ಟು ಹೋಮ್ವರ್ಕ್, ಆಮೇಲೆ ಊಟ. ಅಪ್ಪ ಅಮ್ಮ ಇಬ್ರು ರಿಸಲ್ಟ್ ಹೇಳಿದ್ರು ನಾನ್ ಮಾಡಿರೋ ಎಗ್ ಬುರ್ಜಿ ನೋಡಿ, ಎಗ್ ಬುರ್ಜಿ ಸೂಪರ್ ಆಗಿತ್ತಂತ.
ಫಸ್ಟ್ ಹೋಮ್ವರ್ಕ್ ನೀನ್ ಬರೀ, ಆಮೇಲೆ
ಸೊ ನಾವು ಕೂಡ ಆಮೇಲೆ ತಿನ್ಬಿಟ್ಟು ಹೇಳ್ತೀವಿ. ಮಮ್ಮಿ ಬೇಗ ಅಡ್ಗೆ ಮಾಡು, ಬೇಗ ತಿನ್ನೋಣ.
ಸಾಂಬಾರ್ ಮಾಡ್ತಾ ಇದೀನಿ, ಸರಿನಾ?
ಹೋಮ್ವರ್ಕ್ ಮುಗಿಸ್ಕೊಂಡ್ ಬರ್ತೀನಿ ಗೈಸ್ ನಾನು ಕೂಡ. ಇಲ್ಲಿ ಊಟಕ್ಕೆ ಕರೆದಿದ್ದಾಳೆ ನಮ್ಮಮ್ಮ, ನನ್ನ ಫೇವ್ರೇಟು ಒಬ್ಬಟ್ಟು. ಆಹಾ, ಲೈಕ್ ನಾನ್ ಮಾಡಿರೋದು ಇದು ಎಗ್ ಬುರ್ಜಿ, ಅಮ್ಮ ಮಾಡಿದ್ದಾರೆ ಏನೇನೋ ಸಾಂಬಾರು, ಅನ್ನ, ಹಾಗೆ ಇದು ಬೆಂಡೆಕಾಯಿ ಪಲ್ಯ, ಒಬ್ಬಟ್ಟು. ಒಬ್ಬಟ್ಟು ನನ್ನ ಫೇವ್ರೇಟ್. ಮಮ್ಮಿ ತುಪ್ಪ ಹಾಕು ಮಮ್ಮಿ.
ಆಹಾ Mummy, super mummy.
ಹೇಗಿದೆ? 5 ನಿಮಿಷ ಪಟ್ ಪಟ್ ಮಾಡ್ಬಿಟ್ಟೆ.
ನಮ್ಮಮ್ಮ ಗೈಸ್ ನಿಜವಾಗ್ಲೂ ಒಂದು 20 ನಿಮಿಷ ಅಷ್ಟೇ, ಅಷ್ಟರಲ್ಲಿ ಮಾಡಿದ್ದಾರೆ. ಊಟ ಮಾಡ್ಕೊಂಡು ಬಂದ್ಬಿಡ್ತೀನಿ ಗೈಸ್. ಮಮ್ಮಿ, ಮೊಟ್ಟೆ ಪಲ್ಯ ಹೆಂಗಿದೆ?
ಸೂಪರ್ ಆಗಿದೆ, ಅಮೇಸಿಂಗ್ ಆಗಿದೆ.
ನಿಜ ಹೇಳು.
ನಿಜವಾಗ್ಲು.
ಮತ್ತ ಅವಾಗ್ಲೇ ಮಾಡ್ಬೇಕಾದ್ರೆ ಏನು ಅಂದೆ, ಬದುಕ್ತೀವ ಏನು ಅಂತ.
ಅದು ಗೊತ್ತಿರ್ಲಿಲ್ಲ.
ಬೂ ಹೆಂಗಿದೆ ಬೂ ಮೊಟ್ಟೆ ಪಲ್ಯ? ಇಲ್ಲಿ ನೋಡ್ಕೊಂಡು ಹೇಳು. ಸಖತ್ತಾಗೈತಾ? ಸೂಪರಾ? ನೋಡಿ ಗೈಸ್, ಖಾಲಿನೇ ಆಗೋಯ್ತು ಮೊಟ್ಟೆ ಪಲ್ಯ ಅಂತ ಇದು. ಇವಾಗ ಚಪ್ರಸ್ಕೊಂಡ್ ತಿಂತಿದ್ದಾರೆ ಅದೇ ಪಲ್ಯನ.
ಇದು ಮಂತ್ರಾಲಯಕ್ಕೆ ಯಾರು?
ಸೂಪರ್ ಆಗಿದೆ ನಿಜವಾಗ್ಲು. ಗೈಸ್, ಊಟ ಎಲ್ಲ ಆಯ್ತು, ಮಲ್ಕೊಳ್ತಾ ಇದೀವಿ. ಸೊ I hope ಎಲ್ರಿಗೂ ಈ ವ್ಲಾಗ್ಸ್ ಇಷ್ಟ ಆಗುತ್ತೆ ಅಂತ. ಇನ್ನಷ್ಟು ವಿಡಿಯೋಸ್ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye bye, good night.